ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my channel quick cooking ನೈನ್ಗೆ ನಾನು ಪ್ರಿಯಾಂಕಾ. ಇವತ್ತು ನಾನು ನಿಮಗೆ ಮಕ್ಕಳಿಗೆ ಇಷ್ಟವಾಗುವಂಥ ಬಾಯ್ಲ್ಡ್ ಎಗ್ ಸ್ಯಾಂಡ್ವಿಚನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಕಳಿಗೋಸ್ಕರ ಏನಾದರೂ ಹೊಸದು ತಿಂಡಿನ ಮಾಡಬೇಕು ಅನಿಸಿದರೆ ಈ ಥರ ಬಾಯ್ಲ್ಡ್ ಎಗ್ ಸ್ಯಾಂಡ್ವಿಚನ್ನು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಬನ್ನಿ, ತಡ ಮಾಡದೆ ಬಾಯ್ಲ್ಡ್ ಎಗ್ ಸ್ಯಾಂಡ್ವಿಚನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಬೇಯಿಸಿರ್ತಕ್ಕಂಥ ಆಲೂಗಡ್ಡೆಯನ್ನು ತುರೆಮಣೆಯಲ್ಲಿ ತುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಆಲೂಗಡ್ಡೆನ ತುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತುರ್ಕೊಂಡ ನಂತರ ಇದಕ್ಕೇ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ನಂತರ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಹಸಿರು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪನ್ನು ಸಹ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ನಂತರ ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇದು ಹಾಕಿದ ನಂತರ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ನಂತರ ಅಚ್ಚ ಖಾರದ ಪುಡಿನ ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಾವು ಹಸಿ ಮೆಣಸಿನ್ಕಾಯಿನ ಹಾಕಿರೋದ್ರಿಂದ ಅಚ್ಚ ಖಾರದ ಪುಡಿಯನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲೂಗಡ್ಡೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬಾಯ್ಲ್ಡ್ ಎಗ್ ಸ್ಯಾಂಡ್ವಿಚನ್ನು ಮಾಡಲಿಕ್ಕೆ ಸ್ಟಫಿಂಗ್ ರೆಡಿ ಆಯಿತು. ನಂತರ ನಾನಿಲ್ಲಿ ಎರಡು ಮೊಟ್ಟೆನ ಬೇಯಿಸಿ ತಗೊಂಡಿದ್ದೀನಿ. ಈ ಮೊಟ್ಟೆನ ಮಧ್ಯಭಾಗಕ್ಕೆ ಕಟ್ ಮಾಡಬೇಕು, ಎರಡು ಭಾಗಗಳನ್ನಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಎರಡು ಭಾಗಗಳನ್ನಾಗಿ ಮಾಡ್ಕೊಂಡ ನಂತರ ನಾ ಎರಡು ಮೊಟ್ಟೆಯಲ್ಲಿ ಇದರಲ್ಲಿ ನಾಲ್ಕು ಸ್ಯಾಂಡ್ವಿಚನ್ನು ಮಾಡ್ಬೋದು. ನಾನಿಲ್ಲಿ ಆಲೂಗಡ್ಡೆ ಸ್ಟಫಿಂಗನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದವಲ್ಲ, ಅದಕ್ಕೇ ಬೇಯಿಸಿರ್ತಕ್ಕಂಥ ಮೊಟ್ಟೆಯನ್ನು ತುರಿದು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯೆಲ್ಲೋ ಕಲರನ್ನು ಹಾಕ್ತಾಯಿಲ್ಲ, ಓನ್ಲಿ ವೈಟ್ ಕಲರನ್ನು ಮಾತ್ರ ತುರಿದು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಬ್ರೆಡ್ಡನ್ನು ತಗೊಂಡು ಅದಕ್ಕೆ ಟೊಮೆಟೊ ಸಾಸನ್ನು ಚೆನ್ನಾಗಿ ಹಚ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಬ್ರೆಡ್ಡಿಗೂ ಸ್ಪ್ರೆಡ್ ಆಗಬೇಕು, ಆ ಥರ ಟೊಮೆಟೊ ಸಾಸನ್ನು ಹಚ್ಕೋಬೇಕು. ಹಚ್ಕೊಂಡ ನಂತರ ಇದ್ರ ಮೇಲ್ಗಡೆ ನಾನು ಬೇಯಿಸಿರ್ತಕ್ಕಂಥ ಮೊಟ್ಟೆ ಇತ್ತಲ್ಲ, ಅರ್ಧ ಮೊಟ್ಟೆಯನ್ನು ಇವಾಗ ಈ ಥರ ಇಡ್ತಾ ಇದ್ದೀನಿ. ಈ ಥರ ಇಟ್ಟ ನಂತರ ಆಲೂಗಡ್ಡೆ ಸ್ಟಫಿಂಗನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಮೊಟ್ಟೆಯ ಸುತ್ತಲಿಗೂ ಚೆನ್ನಾಗಿ ಹಾಕ್ಕೋಬೇಕು. ನೋಡಿ, ಈ ಥರ ಮೊಟ್ಟೆಯನ್ನು ಮಧ್ಯಭಾಗಕ್ಕೆ ಬಿಟ್ಟು ಬ್ರೆಡ್ ಮೇಲ್ಗಡೆ ಎಲ್ಲ ಆಲೂಗಡ್ಡೆ ಸ್ಟಫಿಂಗನ್ನು ಹಾಕ್ಕೋಬೇಕು. ಇಲ್ಲಿ ಹಾಕಿದ ನಂತರ ಮೇಲ್ಗಡೆ ಮತ್ತೆ ಮೊಟ್ಟೆ ಮತ್ತು ಸ್ಟಫಿಂಗ್ ಮೇಲ್ಗಡೆ ಎಲ್ಲ ಟೊಮೆಟೊ ಸಾಸನ್ನು ಹಾಕ್ಕೋಬೇಕು.
ಟೊಮೆಟೊ ಸಾಸನ್ನೆಲ್ಲ ಹಾಕಿದ ನಂತರ ಮತ್ತೊಂದು ಬ್ರೆಡ್ಡನ್ನು ತಗೊಂಡು ಅದ್ರ ಕೆ ಮೇಲ್ಗಡೆ ಭಾಗಕ್ಕೆ ಟೊಮೆಟೊ ಸಾಸನ್ನು ಚೆನ್ನಾಗಿ ಹಚ್ಚಬೇಕು. ನಾವು ಫಸ್ಟಿಗೆ ಬ್ರೆಡ್ಡಿಗೆ ಹಚ್ಕೊಂಡಿದ್ವಲ್ಲ, ಅದೇ ತರಹನೇ ಈ ಬ್ರೆಡ್ಡಿಗೂ ಟೊಮೆಟೊ ಸಾಸನ್ನು ಎಲ್ಲ ಕಡೆಗೂ ಹಚ್ಚಬೇಕು. ಎಲ್ಲ ಕಡೆಗೂ ಹಚ್ಚಿದ ನಂತರ ಇವಾಗ ಇದನ್ನು ಬ್ರೆಡ್ ಮೇಲೆ ಇಡಬೇಕು. ಈ ಥರ ಬ್ರೆಡ್ ಮೇಲ್ಗಡೆ ಇಟ್ಟು ಸ್ವಲ್ಪನೇ ಪ್ರೆಸ್ ಮಾಡಿದರೆ ಸಾಕು. ಇಲ್ಲಿ ಇನ್ನೊಂದು ಸ್ಯಾಂಡ್ವಿಚನ್ನು ರೆಡಿ ಮಾಡ್ಕೊಳ್ಳೋ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ಬ್ರೆಡ್ಡನ್ನು ತಗೊಂಡು ಅದರ ಮೇಲ್ಗಡೆ ಟೊಮೆಟೊ ಸಾಸನ್ನೆಲ್ಲ ಎಲ್ಲ ಕಡೆಗೂ ಹಚ್ಚಿ ಮೇಲ್ಗಡೆ ಒಂದು ಮೊಟ್ಟೆಯನ್ನು ಇಟ್ಟು ಬ್ರೆಡ್ ಮೇಲ್ಗಡೆ ಎಲ್ಲ ಆಲೂಗಡ್ಡೆ ಸ್ಟಫಿಂಗನ್ನು ಎಲ್ಲ ಕಡೆಗೆ ಇಟ್ಟು ಅದರ ಮೇಲ್ಗಡೆ ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕಿ ಮತ್ತು ಇನ್ನೊಂದು ಬ್ರೆಡ್ಡಿಗೆ ಮೇಲ್ಗಡೆ ಟೊಮೆಟೊ ಸಾಸನ್ನೆಲ್ಲ ಬ್ರೆಡ್ಡಿಗೆ ಹಚ್ಚಿ ಇದ್ರ ಮೇಲ್ಗಡೆ ಇಟ್ಟರೆ ಇವಾಗ ಬ್ರೆಡ್ ಸ್ಯಾಂಡ್ವಿಚ್ ರೆಡಿ ಆಯಿತು. ನಾವು ಇದನ್ನೀಗ ಬಿಸಿ ಮಾಡ್ಕೋಬೇಕು. ಅದಕ್ಕಾಗಿ ನಾನೀಗ ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನನ್ನಿಟ್ಟು ಪ್ಯಾನ್ ಚೆನ್ನಾಗಿ ಬಿಸಿ ಆದ ನಂತರ ಒಂದು ಸ್ಪೂನಷ್ಟು ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಎಲ್ಲ ಪ್ಯಾನ್ಗೂ ಚೆನ್ನಾಗಿ ಅಂಟ್ಕೋಬೇಕು, ಆ ಥರ ಸ್ಪ್ರೆಡ್ ಆಗಬೇಕು. ಬಿಸಿ ಆದ ನಂತರ ಇವಾಗ ಸ್ಯಾಂಡ್ವಿಚನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಒಂದೊಂದಾಗೆ ಇಡ್ತಾ ಇದ್ದೀನಿ. ನಾ ಈ ಪ್ಯಾನಲ್ಲಿ ಎರಡನ್ನು ಬೇಯಿಸ್ಕೋಬೋದು, ಅದಕ್ಕಾಗಿ ಎರಡನ್ನು ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬ್ರೌನ್ ಕಲರ್ ಬರೋವರೆಗೂ ಬಿಟ್ಟರೆ ಸಾಕು. ಇವಾಗ ನೋಡಿ, ಬ್ರೆಡ್ಡು ಬ್ರೌನ್ ಕಲರ್ ಬಂದಿದೆ. ನಾನೀಗ ಇದನ್ನ ಮಗುಚಿ ಹಾಕ್ತಾಯಿದ್ದೀನಿ. ಎರಡು ಸೈಡು ಇದೇ ತರಹನೇ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಇವಾಗ ಎರಡು ಸೈಡು ಚೆನ್ನಾಗಿ ಬಿಸಿಯಾಗಿದ್ದಾವೆ. ಇದನ್ನು ನಾನೀಗ ಒಂದು ಸರ್ವಿಂಗ್ ಪ್ಲೇಟ್ಗೆ ತೆಗೆದು ಇಟ್ಕೋತಾ ಇದ್ದೀನಿ. ನೋಡಿ, ಇದೇ ಥರನೇ ನಾನು ಮತ್ತೊಂದನ್ನು ಮಾಡಿಟ್ಕೊಂಡಿದ್ದೀನಿ. ನಾನಿಲ್ಲಿ ಒಟ್ಟು ಮೂರು ಸ್ಯಾಂಡ್ವಿಚನ್ನು ಮಾಡಿದ್ದೀನಿ. ನೋಡಿ, boiled egg sandwich ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಟೇಸ್ಟು ಸಹ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮನೆಯಲ್ಲಿ ಬಾಯ್ಲ್ಡ್ ಎಗ್ ಸ್ಯಾಂಡ್ವಿಚನ್ನು ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.